ಶ್ರೀಯುತ ಕೀರ್ತಿಶೇಷರಾಗಿರ್ತಕ್ಕಂಥ MS Ramaiah ಅವರು, ನಾನು ಇಂಟರ್ವ್ಯೂಗೆ ಹೋಗಿದ್ದೆ ಅವರ ಹತ್ರ ಪ್ರೊಫೆಸರ್ಶಿಪ್ಗೆ. ತುಂಬ ವಿಶೇಷ. ಅವರು ಒಂದು ಒಳ್ಳೆ ಕಪ್ಪಲ್ಲಿ ಹಾಲು ಕೊಟ್ಟು, ನಾನೆಲ್ಲ ಹಾಲು ಕುಡಿದ ಮೇಲೆ, నేను చూసినాను, మీరు మా ఇన్స్టిట్యూషన్ బాగా చూసుకోండి, మిమ్మల్ని మేము బాగా చూసుకుంటాము. ఇంతే ಇಂಟರ್ವ್ಯೂ, ఇంక పోవచ్చు ಅಂದರು ಅಷ್ಟೇ. ಇನ್ನೇನು ಮಾತಾಡಿಲ್ಲ ಅವರು. ಅದಾದ ಮೇಲೆ ಇವರ ಆಫೀಸಿಗೆ ಬಂದೆ. ಇವರ ಆಫೀಸ್ನಲ್ಲಿ ಎಲ್ಲ ಅದು ಅಪಾಯಿಂಟ್ಮೆಂಟ್ ಆರ್ಡರ್ ಟೈಪ್ ಮಾಡಿ ಸಿದ್ಧವಾಗಿದ್ದರು. ಆ ಟೈಪ್ ಮಾಡಿರ್ತಕ್ಕಂಥ ಮತ್ತು ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ನಾನು MSRIM ಅಲ್ಲಿ ಪ್ರಥಮವಾಗಿರ್ತಕ್ಕಂಥ ಪ್ರೊಫೆಸರ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿಸಿದ್ದು ನಮ್ಮ ಶ್ರೀ ಜಯರಾಮ್ ಅವರು. ಅಲ್ಲಿ ಅವ್ರ ಜೊತೆಯಲ್ಲಿ ಮತ್ತು ಪಟ್ಟಾಭಿರಾಮ್ ಅವ್ರ ಜೊತೆಯಲ್ಲಿ ಸುಮಾರು 13 ವರ್ಷ ನಾನು MSR group of ಇನ್ಸ್ಟಿಟ್ಯೂಷನಲ್ಲಿ ನಾನು ಕೆಲಸ ಮಾಡ್ತಕ್ಕಂಥ ಅದೃಷ್ಟ ನಾನು ಮಾಡಿದ್ದೀನಿ. ಖಂಡಿತ ಆ ಸಂದರ್ಭ ಏನಿದೆಯೋ ನಾನು ಕಲಿತಿದ್ದೇ ಅಲ್ಲ, ಎಲ್ಲ ರೀತಿಯಾಗಿರ್ತಕ್ಕಂಥ ಶಿಷ್ಯ ವರ್ಗವನ್ನು ಅವರಿಗೆ ಸ್ಫೂರ್ತಿದಾಯಕವಾಗಿ ಇದ್ದು ಆ ಸಂಸ್ಥೆಗೆ ಸೇವೆ ಮಾಡ್ತಕ್ಕಂಥ ಅದೃಷ್ಟ ನಂದಾಗಿದೆ. ಅದಕ್ಕೆ ನಾನು ಚಿರ ಋಣಿ ಅಂತಂದು ನಮ್ಮ ಜಯರಾಮ್ ಅವರ ಹತ್ರ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತಿನ ದಿನ ನಮ್ಮ ನರಹರಿ ನಗರಕ್ಕೆ ಬಂದಿದ್ದಾರೆ ಅಂದರೆ ನನಗೆ ಎಷ್ಟು ಸಂತೋಷ ಅಂದರೆ, ನಮ್ಮ ಮನೆಗೆ ಬಂದುಬಿಟ್ಟಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ ಅಂತಕ್ಕಂಥ ಸಂತೋಷ. ಮತ್ತೆ ಮತ್ತೆ ಪುನಃ ಪುನಃ ನಮ್ಮ ನರಹರಿ ನಗರಕ್ಕೆ ತಾವು ಬರ್ತಾ ಇರಬೇಕು. ನಮ್ಮ ಏನೇನು ಪ್ರಗತಿಯನ್ನು ನಾವು ಪಡಿತೀವೋ ಆ ಪ್ರಗತಿಗೆ ನಿಮ್ಮ ಬೆಂಬಲ ಅಷ್ಟೇ ಅಲ್ಲದೇ ಪ್ರೋತ್ಸಾಹ, ಸ್ಫೂರ್ತಿ ಈ ಮೂರನ್ನು ನೀಡ್ತಾ ಇರಬೇಕು ಅಂತಕ್ಕಂಥದ್ದನ್ನು ನಾನು ಬಯಸ್ತಾ, ಅಂಥ ಶಕ್ತಿಯನ್ನು ಅವರಿಗೆ ಯೋಗಿ ನಾರಾಯಣ ಅಷ್ಟೇ ಅಲ್ಲ, ನಾರಾಯಣ ಯತೀಶ್ವರರ ಶಿಷ್ಯ ಶಿಷ್ಯ ಪ್ರಶಿಷ್ಯರಾಗಿರ್ತಕ್ಕಂಥ ನರಹರಿ ಸದ್ಗುರು ಸ್ವಾಮಿಗಳವರು, ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರು, ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರು ಕೊಟ್ಟು ಅವರನ್ನು ಆಯು, ಆರೋಗ್ಯ, ಐಶ್ವರ್ಯ, ಭಾಗ್ಯಗಳು, ಐಶ್ವರ್ಯ ಭಾಗ್ಯಗಳಿದೆ, ಆಯನ್ನು ಕೊಡು, ಆಯು ಜೊತೆಯಲ್ಲಿ ಒಳ್ಳೆ ಆರೋಗ್ಯ.